Hi friends, ಏನು ಮಾಡತ್ತೀರಿ? ಆರಾಮದಿರೇನ? ಆರಾಮದಿರಿ ಅಂತ ಭಾವಿಸ್ತೀನಿ. ನಾನು ಸಹ ಆರಾಮದೇನಿ. ನಾ ಮಾಡುವಂಥ ವಿಡಿಯೋ ಭಾಳ ಅಂದ್ರೆ ಭಾಳ ಜನ ನೋಡತ್ತೀರಿ. ಇವತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ, ಹಂಗೆ ನಂಗೆ ಸಪೋರ್ಟ್ ಮಾಡ್ರಿ. ವಿಡಿಯೋ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ. ಈಗ ನಾ ಮತ್ತಿಲ್ಲ ಆ ತೂರ್ದ ನಮ್ಮ ಮಮ್ಮಿಗೆ ಫೋನ್ ಹಚ್ಬೇಕು. ಮತ್ತೆ ಬಂದ್ರೆ ಮಾತಾಡಕ್ಕೆ ಬಿಡಂಗಿಲ್ಲ, ಕಿಟ್ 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 ಮಾಡ್ತಾ. ಹಲೋ ಮಮ್ಮಿ, ಏನು ಮಾಡತ್ತಿ? ಆರಾಮದೇನಾ? ಹ್ಞೂರವ, ಆರಾಮದೇನಿ. ಏನು ಫೋನ ಹಚ್ಚಿಲ್ಲ ಭಾಳ ದಿನ ಆತು. ಹಾಂ, ಎಲ್ಲ ಆರಾಮೈತೋ ಇಲ್ಲೋ ಕಡೆ? ಹಾಂ, ಆರಾಮ ಐತೆ ಮಮ್ಮಿ ಎಲ್ಲ. ಮತ್ತು ಚಾ ನಾಷ್ಟ ಅದು ಆಯ್ತೇನ? ಹ್ಞೂರ, ಚಾ ನಾಷ್ಟ ಮಾಡಿದೇನಿ. ಏನು ಒಬ್ಬಕ್ಕೆ ಅದೇನಿ, ಏನು ಮಾಡ್ಕೊಂಡು ತಿನ್ನಕ್ಕೆ ಮನ್ಸ ಬರಂಗಿಲ್ವ. ಹ್ಞೂ ಹೌದೇನಾ? ಆಯ್ತಾಯ್ತು ತಗೋ. ಮತ್ತು ಏನು ಮಾಡತ್ತಿ? ಏನು ಮಾಡ್ತಿ? ಏನಿಲ್ವ, ಕೆಲಸ ಎಲ್ಲ ಮುಗ್ದಿದ್ದುನ ಹಂಗೆ ಜಂಪಲ್ ಹುರ್ಕೋತ ಕೂತಿ ನೋಡು. ನೀ ಏನು ಮಾಡತ್ತಿ? ಹಾಂ, ಮನ್ಯಾಗ ಎಲ್ಲರೂ ಆರಾಮದಾರಿಲ್ಲ? ನಿನ್ನ ಗಂಡ? ಹಾಂ ಮಮ್ಮಿ, ಎಲ್ಲರೂ ಆರಾಮದಾರ. ಇವರ ಕಂಪ್ನಿ ಹೋಗಿದಾರು, ಇನ್ನೇನು ಬರ್ತಾರ. ಈಗ ಬರೋ ಟೈಮ್ ಆಗೈತೆ, ಬರ್ತಾರಿನ್ನ. ಹ್ಞೂ ಹ್ಞೂ ಹೌದನಾ? ಮತ್ತು ಹೆಂಗೈತಿ ಮನೆ ವಾತಾವರಣ ಎಲ್ಲ? ಹಾಂ, ಅತ್ತಿ ಮಾವ ಎಲ್ಲ ಚಲೋ ಅದಾರು? ಚಲೋ ನೋಡ್ಕೋತಾರು? ಹಾಂ, ಚಲೋ ನೋಡ್ಕೊಂತಾರ ಮಮ್ಮಿ, ಅದೇನಿಲ್ಲ. ಹ್ಞೂ ಚಲೋ ಆತು ತಗೋವ. ಹ್ಞೂ, ಅತ್ತಿ ಮಾವ ಒಬ್ಬರು ಚಲೋ ಸಿಕ್ಕಿದಾರಲ್ಲ, ಚಲೋ ಆಯ್ತು. ಇಲ್ಲ ಅಂದ್ರೆ ಏನು ಮಾಡ್ತಿ ಹೇಳ? ಯಾಕಂದ್ರೆ ಈಗಿನ ಕಾಲದ ಹೆಂಗದಾವಂತ ನಿಂಗೆ ಗೊತ್ತಲ್ಲ. ಇಲ್ಲೇ ನೋಡ್ತೇನವ, ದಿನ ದಿನ ಅತ್ತಿ ಸೊಸಿ ಕಿತ್ತಾಡ್ಕೋತಿರ್ತಾರ. ಈಗ ಒಂದು ತಿಂಗಳಾಗೈತೆ ಮದುವೆಯಾಗಿ, ಅಂದ್ರೂ ಜಗಳ ಮಾಡ್ಕೋತ ಇರ್ತಾರೆ ಬರೀ. ಅದಕ್ಕೆ ನೀ ಚಲೋ ಇರೇನ, ಎಲ್ಲ ದೌಡದ ಕೆಲಸ ಅದು ಮಾಡ್ಕೋತ ಬಾ, ಬೆಳಗ್ಗೆ ದೌಡದ. ಹ್ಞೂ ಮಮ್ಮಿ, ಮಾಡತೇನಿ. ಹ್ಞೂ ಆಯ್ತು. ಮತ್ತು ಏನಿಲ್ಲ, ಹಂಗೆ ಸುಮ್ಮ ಕೂತಿದ್ನ್ಯಾ, ಅದಕ್ಕೆ ಫೋನ್ ಹಚ್ಬೇಕಂತ ಹಚ್ಚಿನ ಅಷ್ಟ. ಅಕ್ಕ ಫೋನ್ ಹಚ್ಚಿವೇನ? ಹ್ಞೂ ಹಚ್ಚಿದ್ಲು, ಇದೇಗ ಹಚ್ಚಿದ್ಲು. ಅಕ್ಕಿ ಕೇಳತ್ತೀವ ನಿನ್ನ, ಏನು ಮಾಡತ್ತಿ, ಆರಾಮದಿ ಏನಂತ. ಅದ ಹೇಳ್ತೀನಿ, ಆರಾಮದ ತಗೋವ ಅಂತಂದು. ಹ್ಞೂ ಹೌದೇನಾ? ಆಯ್ತಾಯ್ತು.
ಏನು ಮೇಡಮ್ ಅವರ ಫೋನ್ದಾಗ ಮಾತಾಡ್ಕೊಂಡು ಕೂತೀರಿ?
ಯಾರವ, ನಿನ್ನ ಗಂಡ ಬಂದೇನಾ? ಹಾಂ ಮಮ್ಮಿ, ಅವರೇ ಬಂದಾರ. ಆಯ್ತು ತಗೋ, ನಿಂಗೆ ಆಮೇಲೆ ಹಚ್ತೇನೆ ತಗೋ. ಹಾಂ ಆಯ್ತಾಯ್ತು ತಗೋ. ರೀ ಬಂದ್ರಿ? ಏಕ ಇಷ್ಟಕ್ಕೆ ಟೈಮ್ ಮಾಡಿದ್ರಿ ಬರಾಕ? ನಾ ಯಾವಾಗಿಂದ ವೇಟ್ ಮಾಡತ್ತೇನೆ ಗೊತ್ತಿದ್ದೇನಾ?
ಹಾಗೇನಿಲ್ಲ, ಬರೋಬ್ಬರ ಟೈಮಿಗೆ ಬಂದೇನಲ್ಲ.
ಹ್ಞೂ ಸರಿ, ಇರಲಿ ಬಿಡ್ರಿ.
ಎಲ್ದಾರ ನಮ್ಮಪ್ಪ ಅವ?
ಗೊತ್ತಿಲ್ಲ ರೀ, ಎಲ್ಲಿ ಹೊರಗೆ ಹೋಗಿದಾರ.
ಹ್ಞೂ ಹೌದೇನಾ, ಸರಿ.
ಹ್ಞೂ ಕೈ ಕಾಲು ತಕೋರಿ, ಊಟಕ್ಕೆ ನೀಡ್ತೇನೆ, ಊಟ ಮಾಡಿಕ್ರಿ.
ಊಟ ಏನು ಹಸು ಇಲ್ಲ, ಆಯ್ತು ತಗೋ, ಸ್ವಲ್ಪ ಮಾಡ್ತೀನಿ.
ಹ್ಞೂ ಸರಿ.
ಅಲ್ಲಿ ಬ್ಯಾಗ್ದಾಗ ನಿಂಗೆ ತಿನ್ನಾಕ ತಂದೆ ನೋಡು, ಅಲ್ಲಿ ಹೋಗಿ ಇಡೋ ಒಳಗೆ ರೂಮ್ದಾಗ. ಮತ್ತು ನಮ್ಮವ್ವ ನೋಡಿ ಅಂದ್ರೆ ಜಗಳ ಮಾಡ್ತಾಳೆ.
ಹೌದಾ, ಏನು ತಂದಿರಿ?
ನಿಂಗೆ ಇಷ್ಟ ಅಂತ ಚಾಕ್ಲೇಟ ಮತ್ತು ಪಾನಿಪುರಿ ತಂದೇನಿ.
ಹೌದಾ, ಪಾನಿಪುರಿ ತಂದಿರಿ? Thank you.
ಹ್ಞೂ ಸರಿ ಸರಿ, ಆಮೇಲೆ ತಿನ್ನಕ್ಕೆ ಹೋಗಿ ಹೋಗಿ, ಈಗ ಒಳಗಿಡು ಹೋಗು. ಮತ್ತು ನಮ್ಮವ್ವ ಬಂದಂದ್ರೆ ಜಗಳ ಮಾಡ್ಕೋತ ನಿಂತಾಳೆ.
ಹ್ಞೂ ಸರಿ, ನೀವು ಕೈಕಾಲು ಮುದ್ದೆ ತಗೊಂಬರ್ರಿ, ಊಟ ನೀಡ್ತೇನೆ. ಹಾಂ.
ಹ್ಞೂ ಸರಿ.
ಪಾಪ ನನ್ನ ಹೆಂಡತಿಗೆ ಎಲ್ಲ ಮುಚ್ಚಿ ಮುಚ್ಚಿ ತಿನ್ನಾಕ ತಂದು ಕೊಡೋದಂಥ ಪರಿಸ್ಥಿತಿ ಬಂದೈತಿ. ಏನು ಮಾಡೋದಾ? ನಮ್ಮ ಅವ್ವ ಒಬ್ಬಕ್ಕೆಲ್ಲ ಚೆನ್ನಾಗಿದ್ರೆ ಎಲ್ಲ ಬರೋಬ್ಬರ ಆಗ್ತಿತ್ತು. ಆದ್ರೆ ಆಕಿಗಂತೂ ಸೊಸಿನ್ಕಂದ್ರೆ ಚೂರು ಇಷ್ಟನ ಆಗಂಗಿಲ್ಲ. ನನಗಂತೂ ಸಾಕು ಸಾಕಾಗೈತಿ. ಇಲ್ಲಿ ಹೆಂಡತಿನೂ ಬಿಡೋಕ್ಕಾಗತ್ತು, ಇಲ್ಲಿ ಅವನು ಬಿಡೋಕ್ಕಾಗತ್ತು. ಏನು ಮಾಡೋದಾ? ಪಾಪ ನನ್ನ ಹೆಂಡತಿ ತವ್ರ ಮನೆಗೆ ಹೆಂಗೆ ಬೇಕಾದಂಗೆ ಡ್ರೆಸ್ ಹಾಕೋತಿದ್ಲು, ಏನು ಬೇಕಾದಾಗ ತಿಂತಿದ್ಲು, ಯಾವಾಗ ಬೇಕಾದಾಗ ಮಲ್ಕೊತಿದ್ಲು. ಆದ್ರೆ ಇಲ್ಲ ಅದು ಏನೂ ಆಗವತ್ತು. ಪಾಪ ಹೆಂಗಸ್ರ ಜೀವನ ಎಷ್ಟು ಕಷ್ಟ ಅಲ್ಲ. ಯಾರ್ದೋ ಮನ್ಯಾಗ ಹುಟ್ಟಬೇಕಂತ, ಯಾರ್ದೋ ಮನ್ಯಾಗ ಬೆಳಿಬೇಕಂತ, ಇನ್ನು ಯಾರ್ದೋ ಮನ್ಯಾಗ ಬಂದು ಬೈಸ್ಕೋಬೇಕಂತ ಮದುವೆ ಮಾಡ್ಕೊಂಡು ಬಂದ್ಮೇಲೆ. ಪಾಪ ಹೆಂಗಸ್ರ ಜೀವನ ಭಾಳ ಕಷ್ಟ ಐತಿ.
ರೀ ಬರ್ರಿ, ಕೈಕಾಲು ತಕೋ ಬರ್ರಿ, ಊಟ ಮಾಡಕ್ರಿ. ಏನು ಮಾಡತ್ತೀರಿನ?
ಹಾಂ ಹಾಂ, ಬನ್ನಿ ಬನ್ನಿ, ಬರಾತೀನಿ.
ರೀ ತಗೋರಿ.
ಏನೋ ಮರ ಇದು ಹಸಿರು ಹಸಿರು ಐತಿ. ಹಾಂ, ಏನಿದೆ?
ಅಯ್ಯೋ ರೀ, ಇದು ಪಾಲಕ್ ರೈಸ್ ಐತಿ.
ಏನ ಪಾಲಕ್ ರೈಸ? ಇದೇನಿದ ಡಿಫ್ರೆಂಟ್ ಐತಲ್ಲ ಹಿಂಗೆ?
ಹ್ಞೂ, ಪಾಲಕ್ ಪಲ್ಯ ಇರ್ತೈತಲ್ಲ, ಅದರಿಂದ ಪಾಲಕ್ ರೈಸ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ದೀನಿ. ತಗೋರಿ, ಟೇಸ್ಟ್ ನೋಡ್ರಿ ಹೆಂಗೈತಿ ಅಂತ.
ಹೌದಾ? ನೋಡಾಕ್ರೆ ಭಾರಿ ಕಾಣೈತಿ. ನಮ್ಮ ಅವ್ವ ಅಪ್ಪ ತಿಂದ್ರನಿದ್ದ?
ಹ್ಞೂ ತಿಂದ್ರು. ನಿಮ್ಮ ಅವ್ವಾಗೇನು ಇಷ್ಟ ಆಗಲಿಲ್ಲ, ಆದ್ರೆ ನಿಮ್ಮಪ್ಪ ಚಲೋ ಐತಂತ ತಿಂದ್ರು.
ಇರ್ಲಿ ಬಿಡು. ಹ್ಞೂ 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 ಮಸ್ತ್ ಐತಿ, ಮಸ್ತ್. ಹ್ಞೂ ಮಸ್ತ್ ಐತಿ. ನೀ ತಿಂದೇನಾ?
ಹ್ಞೂ, ನಾ ಆವಾಗ ತಿಂದೇನಿ.
ತಗೋ ಇನ್ನೊಂದು ಸ್ವಲ್ಪ.
ಇಲ್ಲ ಇಲ್ಲ ಬೇಡ, ನಾ ಆವಾಗ ತಿಂದೇನಿ ತಗೋರಿ.
ಹ್ಞೂ ಸರಿ.
ಅಲ್ಲ, ನಾನು ನಿಮ್ಗೇನೋ ಒಂದು ಕೇಳಿನಲ್ಲ, ಏನಾಯಿತು?
ಏನು ಕೇಳಿದ್ದಿ? ಏನು ನೆನಪಿಲ್ಲಪ್ಪ. ಏನದ?
ಯಾಕ್ರಿ ಹಿಂಗಂತೀರಿ? ಯಾಕ ಕೇಳಿದ ನೆನಪಿಲ್ಲ?
ಇಲ್ಲ ಮರ, ಏನು ಹೇಳ.
ಏನ್ರಿ ನೀವು, ನಾ ಹೇಳಿದ ಒಟ್ಟ ತಲೆಯಾಗ ತೊಗೊಳಂಗಿಲ್ಲಲ್ಲೋ? ಯಾಕ ನಾ ಹೇಳಿನಲ್ಲ ನಿಮಗೆ ಈ ರವಿವಾರ ಎಲ್ಲಾದರೂ ಹೊರಗೆ ಹೋಗೋಣ ಅಂತ. ಏನಾಯಿತು ಹಿಂಗೆ ಮಾಡ್ತೀರಿ ಬರೀ? ಅಲ್ಲ, ಹೊಸದಾಗಿ ಮದುವೆ ಆದಾಗಿಂದ ಎಲ್ಲೇ ಹೋಗಿಲ್ಲ, ಅದಕ್ಕೆಲ್ಲಾದರೂ ಹೋಗೋನು ರೀ ಹೊರಗೆ. ಮನ್ಯಾಗ ಕೂತ್ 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 ಭಾಳ ಕತ್ ಬೋರ್ ಆಗತೈತಿ. ನೀವು ಇರಂಗಿಲ್ಲ ಮನ್ಯಾಗ, ಸ್ವಲ್ಪ ಟೈಮ್ ಪಾಸ್ ಆಗಂಗಿಲ್ಲ. ಮತ್ತು ಅದು ಅಲ್ದ ಆ ಟಿವ್ಯಾಗ ರಿಚಾರ್ಜು ಇಲ್ಲ, ಟಿವಿರ ನೋಡ್ಕೊತ ಕುಣ್ಬೇಕಂದ್ರ.
ಮೊಬೈಲ್ ಐತಲ್ಲ, ಮೊಬೈಲ್ ನೋಡ್ಕೊತ್ಕೊಳ್ಬೇಕು, ಏನಾದರೂ ಕೆಲಸ ಮಾಡ್ಕೊತಿರ್ಬೇಕು ಅಂದ್ರೆ ಟೈಮ್ ಪಾಸ್ ಆಕೈತಿ. ಹಾಂ, ನೀ ಹಿಂಗೆ ಒಬ್ಬಕ್ಕೆ ಕೂತ್ರೆ ಹೆಂಗೆ ಟೈಮ್ ಪಾಸ್ ಆಗೋದು ನಿಂಗೆ?
ಅಂದ್ರೆ ಏನು ಅನ್ನತ್ತೀರಿ, ನಮ್ಮ ಮನೆ ಏನು ಕೆಲಸ ಮಾಡಂಗಿಲ್ಲ ಅನ್ನತ್ತೀರೇನು?
ಹಂಗಲ್ಲ, ಏನರ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ಕೋತಿರ್ಬೇಕಪ್ಪ ಅಂದ್ರೆ ಟೈಮ್ ಪಾಸ್ ಆಕೈತಿ. ಹಿಂಗೆ ಒಬ್ಬಕ್ಕೆ ಇದ್ರೆ ಹೆಂಗೆ ಟೈಮ್ ಪಾಸ್ ಆಕೈತಿ ಹೇಳು ನೋನು. ಸರಿ, ಟಿವ್ಯಾಗ ರಿಚಾರ್ಜ್ ಹಾಕಿಸ್ತೇನೆ ತಗೋ.
ಹ್ಞೂ, ಟಿವ್ಯಾಗ ರಿಚಾರ್ಜ್ ಹಾಕಿಸ್ತೀರಿ, ಆದ್ರೆ ಹೊರಗೆ ಕರ್ಕೊಂಡು ಹೋಗಂಗಿಲ್ಲ ಅಲ್ಲ?
ನಾ ಎಲ್ಲಿ ಹಂಗೆ ನೀ ಆಯ್ತು ತಗೋ, ಹೋಗೋನು. ಇನ್ನ ರವಿವಾರಲ್ಲ, ಹೋಗುನು ತಗೋ. ಆದ್ರೆ ಈಗ ಟೈಮ್ ಪಾಸ್ ಆಗಂಗಿಲ್ಲಲ್ಲ ನಿಂಗೆ, ಅದಕ್ಕೆ ಟಿವಿಗ ರಿಚಾರ್ಜ್ ಹಾಕಿಸ್ತೇನು, ನೋಡ್ಕೊಂತ ಕುಂದ್ರೇನ.
ಹ್ಞೂ ಸರಿ.
ಹಿಂಗ್ಯಾಕೆ ಮಾಡಿದ ಮುಖ ನಕ್ಕೋತೀರ?
ಹೌದಪ್ಪ, ನನ್ನ ಮುಖಾನ ಇರೋದು ಹಿಂಗೆ, ನಾನು ನಕ್ಕೋತಿರೋದು ಬರಂಗಿಲ್ಲ.
ಆಯ್ತು ಬಿಡವ್ವ, ಎದಕ್ಕೆ?
ಏನು ಮಾಡತ್ತೀಪ್ಪ? ಬಂದರು ಮುದುಕಿ ತಲೆ ಕೆಡ್ಸಾಕ ಕಡೆ. ಆಕಿ ನೋಡ ನನ್ನ ಸಿಟ್ಟು ಬರ್ತೈತಿ.
ಏಯ್, ಹಂಗ್ಯಾಕಂತಿ?
ಹ್ಞೂ ಏನಿಲ್ಲ ತಗೋರಿ.
ಎಲ್ಲಿ ಹೋಗಿದ್ವಿ?
ಎಲ್ಲಿ ಹೋಗ್ಲಿ, ಎಮ್ಗೋತಾಕಲ್ಲ. ನೀ ಯಾಕೆ ಲೇಟ್ ಮಾಡಿದ್ಲ ಬರಾಕ? ಹಾಂ, ದಿನ ದೌಡ್ ಬರ್ತಿದ್ದೀಪ್ಪ, ಈಗ ಒಂದು ವಾರ ಆತು, ಯಾಕೆ ಲೇಟ್ ಮಾಡತ್ತಿ ಬರಾಕ? ಯಾಕ?
ಹಾಗೇನಿಲ್ಲ, ದೌಡ ಬಂದೀನಿ.
ಏನು ದೌಡ್ ಬಂದಿನೋ ಏನೋ, ಕೇಳಬೇಕು ಹೇಳಬೇಕು ಅಷ್ಟೆ.
ಅಪ್ಪ?
ನಿಮ್ಮಪ್ಪನ ಅಲ್ಲಿ ಮೇವು ತರಕ್ಕೆ ಹೋಗಿದಾರ.
ಹ್ಞೂ ಹ್ಞೂ ಹೌದೇನಾ?
ಏನು ಯಾವಾಗ ಬ್ಯಾಗ್ ತೊಗೊಂಡು ಹೋಗಂಗಿಲ್ಲ? ಹಾಂ, ಯಾಕೆ ಈಗ ಬ್ಯಾಗ್ ತೊಗೊಂಡು ಹೊಂಟಿಪ್ಪ? ಅಲ್ಲ ಮುದುಕಿ ಎಷ್ಟರೇ ಇದಿರ್ಬೇಕು ಮುದುಕಿ ಸೊಕ್ಕ, ಎಷ್ಟು ಅಬ್ಸರ್ವ್ ಮಾಡ್ತಾ ಅಲ್ಲ ಬ್ಯಾಗ್ ತೊಗೊಂಡು ಹೋಗಿದ್ದೆ ಬಿಟ್ಟಿದ್ದೆ.
ಹಾಗೇನಿಲ್ಲ, ತಂದಿರ್ತೈತ್ಲ, ಅದಕ್ಕೆ ರೇನ್ಕೋಟ್ ಎಲ್ಲ ಹಾಕೊಂಡು ಹೋಗ್ತೀನಿ ಬ್ಯಾಗ್ದಾಗ. ಈಗ ಏನಾಯ್ತು ತೊಗೊಂಡು ಹೋದ್ರ?
ಏನು ಅಂತೀಯಪ್ಪ, ನನಗಂತೂ ಕೆಲಸಂಗಿಲ್ಲ ಏನಿಲ್ಲ. ಹೌದು, ಮತ್ತು ಇಂಥದ್ದೆಲ್ಲ ಯಾಕೆ ಕೇಳಿಸ್ತೈತೆ ಹೇಳು?
ನೀವು ಊಟ ಮಾಡಿದೆನಾ?
ಮಾಡಿದನ್. ಏನು ಊಟ ಅಂತಾರ ಅದಕ್ಕೆ? ಛೇ, ಎಂಥದ್ದು ಅನ್ನ ಮಾಡಿಟ್ಟು ಕುದಿಸಿಟ್ಬಿಟ್ಟ ಒಂದು ಬೊಗಾನಿ. ಅದೇನೇನೋ ಪಲ್ಯ ಅದು ಹಾಕಿ ಮಾಡಿದಾರ, ಒಂಚೂರು ಅಂದ್ರೆ ಒಂಚೂರು ಚಲೋ ಆಗಿಲ್ಲ ತಿನ್ನಾಕ. ನನಗಂತೂ ಊಟ ಹೋಗ್ಲಿಲ್ಲ ನೋಡು. ಸ್ವಲ್ಪ ಅಂದ್ರೆ ಸ್ವಲ್ಪ ಅನ್ನ ತಿನ್ನಿ. ಏನರ ಕಮ್ಮಾಗ ರೊಟ್ಟಿ ಪಲ್ಯ ಮಾಡಬೇಕು ಬಿಡಬೇಕು ಏನೇ ಇಲ್ಲ, ಆ ಕುಕ್ಕರ್ ತುಂಬಿ ಅನ್ನ ಅದು ಕುದಿಸಿಟ್ಬಿಡ್ತಾವ ನೋಡು. ನೀರೇ ಸ್ವಲ್ಪ ನಿನ್ನ ಹೆಂಡತಿಗೆ ಬುದ್ಧಿ ಹೇಳಪ್ಪ, ಚಲೋ ಚಲೋ ವಯಸ್ಸಾದವ್ರು ದೇವಿ, ಚಲೋ ಚಲೋ ಕಮ್ಮಗ ರೊಟ್ಟಿ ಪಲ್ಯ ಅದು ಮಾಡಿ ಹಾಕತ್ತ ಅಂದ್ ಹೇಳ ಹೇಳ ನೀನೇ ಹೇಳ್ದಾರ, ನಾವು ಹೇರ ಸಿಟ್ಟು ಬರ್ತಿದ್ದವ್ರು ಕಣ್ಣಾಗ ಕಣ್ಣೀರು ತುಂಬತಾವು.
ಏನು ದಿನ ಏನು ಹಂಗೆ ಮಾಡ್ತಾ ನಾ ಇವತ್ತೇನು ಮಾಡಿದ ತಗೋ, ದಿನ ರೊಟ್ಟಿ ಪಲ್ಯ ಮಾಡಂಗಿಲ್ಲ. ಆಯ್ತಾಯ್ತು, ನಾ ಹೇಳ್ತೀನಿ ತಗೋ.
ಏನು ಹೇಳ್ತೀನೋ ಏನು ಬಿಡ್ತೀನೋ ಯಾಮಲ್. ನೀ ಯಾಕ ಫುಲ್ ಬದಲಾಗಿದ್ದೀಪ ಮದುವೆ ಆದಾಗಿಂದ? ನೀ ಏನು ಹಿಂಗೆ ಕೂತಿಲ್ಲ? ಹಾಂ, ಬಚ್ಚಲಾದು ತಿಕ್ಕಂದಿನಿ, ತಿಕ್ಕಿದೇನ? ಹ್ಞೂ ರೀ, ತಿಕ್ಕಿದೇನ್ರಿ. ಸ್ವಲ್ಪ ಹಸುನದು ಮಾಡೋದು ಕಲಿ, ಮನಿ ಅಲ್ಲ ಖಾಲಿ ಕೂತ್ ಬರೀ ಮಕ್ಕೊಂದ ತೆಗಿಬೇಡ. ಯಾವಾಗ 12 ಗಂಟೆಗಂದ್ರೆ ಕೆಲಸ ಮುಗಿತೇವ ಏನ? ನೀ ಬರೋ ತನ ಮಕ್ಕೊಂದ ನೋಡಕ್ಕೆ. ಏನು ನಿದ್ದೆ ಮಾಡ್ತಾಳು, ಏನು ನಿದ್ದೆ ಮಾಡ್ತಾಳು ಏನ್ರೇ? ಹೊಲಿಗೆ ಕ್ಲಾಸದು ಕಲಿತಾ ಏನು ಕೇಳ, ಅದಕ್ಕೆ ಹಚ್ ಮಲ್ಕೊಂಡ್ ಮಕ್ಕೊಂಡ್ ಮಕ್ಕೊಂಡ್ ಮುಖ ಹೆಂಗೆ ಬಾತೈತೆ ನೋಡೋದು. ಏನು ಮಲ್ಕೊಳಕೇನು ಪದ್ಧತಿ ಐತೋ ಇಲ್ಲೋ? ರಾತ್ರಿ ಅಲ್ಲಿ ಹೋಗ್ತಾಳು ಕುರಿ ಕಾಯಕ? ಹೇಳ ಹೇಳ, ನಿನ್ನ ಹೆಂಡತಿಗೆ ನೀನೇ ಹೇಳ ಸ್ವಲ್ಪ. ಮತ್ತು ನಾವು ಹೇರ ಸಿಟ್ಟು ಬರ್ತಾವೆ, ಕಣ್ಣೀರು ಬರಕ್ಕೆ ಚಾಲು ಆಗ್ತಾವೆ. ನಾವಿಲ್ದಾಗ ಫೋನ್ ಹಚ್ಕೋತ ಅವ್ರ ಅವನ್ ಮುಂಚೆ ಆಡ ಹೇಳ್ಕೋತ ಕುಂತ. ಅಲ್ಲ, ಇಷ್ಟೆಲ್ಲ ನಿಮ್ಮ ಅವ್ವ ನನ್ನ ಬೈಯಾಕದ್ರೂ ಗಪ್ಪ ಕುಂತಿರಲ್ಲ ನೀವು?
ಅಕ್ಕೆಲ್ ಬೈದಾಳ ನೀನು, ಹಂಗೆ ಸುಮ್ಮ ಮಾತಾಡತ್ತಾಳ.
ಏನ ನಾನು ಬೈದಿಲ್ಲ ನಿಮ್ಮವ್ವ? ಎಷ್ಟೋ ಆದ್ರೆ ಅವನ ಮಗ ಅಲ್ಲ, ನನಗೆ ಬೈದ್ರೇನ ಬಿಟ್ರೇನ, ನಿನಗ್ಯಾಕೇನು ಫರ್ಕ್ ಬೀಳ್ಬೇಕು? ಅಲ್ಲ, ಬೆಳಗ್ಗೆಯಿಂದ ಮಲ್ಕೊಂದಿನಂತ ಹೇಳ್ತಾರ, ಮಲ್ಕೊಂದಿಲ್ಲ ರೀ. ಆ ರೂಮ್ ನೋಡೋದ್ರಲ್ಲಿ ಎಷ್ಟು ಕ್ಲೀನ್ ಮಾಡಿದೇನಲ್ಲ, ಆದ ಇದು ಮಾಡ್ಕೋತಾ ಅದೇನ, ಮಲ್ಕೊಂಡಿಲ್ಲ ಸ್ವಲ್ಪ.
ಹ್ಞೂ ರೀ, ನಂಗೆ ಗೊತ್ತೈತಿ. ಇರ್ಲಿ ಬಿಡ, ಅಕ್ಕಿನ ನೀ ತಲೆ ಕೆಡ್ಸ್ಕೊತಿ ಹೇಳು. ಅಕ್ಕಿಂದೇನು ತಲೆ ಕೆಡ್ಸ್ಕೊಬೇಡ, ಇರ್ಲಿ ಬಿಡ.
ಇಲ್ಲಿ ಬಿಡು, ಅನ್ಸ್ಕೊಳಕ್ಕೆ ನಾನು ನಿಮಗೇನು? ಇಷ್ಟೆಲ್ಲ ಕೆಲಸ ಮಾಡಿ ಇಷ್ಟೆಲ್ಲ ಎಲ್ಲ ಚೆನ್ನಾಗಿ ಇದ್ರೂ ಮತ್ತು ನನಗೊಂದು ಹೆಸರು. ನೀವೇನು ಹೇಳಕ್ಕೆ ಹೋಗ್ಬೇಡ್ರಿ ನಿಮ್ಮ ಅವಾಗ, ಏನ? ಯಾಕೆ ಹೇಳು, ರೊಕ್ಕ ಹತ್ತವಲ್ಲ ನಿಮ್ಮ ಅವಾಗ ಹೇಳಕ್ಕೆ.
ಹಂಗಲ್ಲ, ಏನು ಹೇರ್ಬೇಕು ತಿಳ್ಕೊ ಬರ್ಸಿದ್ರಾಗ ಅವ್ರು ಇರಂಗಿಲ್ಲ. ಮತ್ತು ಸುಮ್ಮ ಯಾಕೆ ಅವ್ರ ಜೊತೆ ವಾದ ಮಾಡ್ಕೊತ ಕುಂದೋದು ಹೇಳು ನೋನು.
ಹಂಗಾದ್ರೆ ತಪ್ಪಿಲ್ದ ಅನ್ಸ್ಕೋಬೇಕು ಅಲ್ಲ?
ಈಗ ನಂಗೆ ಏನು ಮಾಡಂದಿ ನೀನೇ ಹೇಳು. ಇನ್ನೂ ಬಂದು ಒಂದು ತಾಸಾಗಿಲ್ಲ, ಕಿತ್ ಕಿತ್ ಚಾಲು ಆಯ್ತಲ್ಲ ನಿಮ್ಮದು.
ಹೌದಪ್ಪ, ಭಾಳ ಕಿತ್ ಕಿತ್ ಮಾಡತ್ತೆ ನಿಮಗೆ.
ಛೇ, ಮನೆಗೆ ಯಾಕ್ರಿ ಬಂದೇನು ಹಂಗೆ ಅನಿಸ್ತೈತೆ ನೋಡಿ ನನಗಂತೂ ಅನಿಸತಿ.
ಏನಪ್ಪ ಇದ, ಸಿಟ್ಟು ಮಾಡ್ಕೊಂಡು ಹೋದ. ಈ ಮುದುಕಿ ಎದಕ್ಕೆ ಬರ್ತಿತ್ತು ಯಾಮಲ್? ಚಂದ ನಕ್ಕೊಂತ ಮಾತಾಡ್ಕೊಂತ ಆರಾಮಾಗಿ ಇರ್ತೇವೆ, ಆಕಿ ಬಂದು ಬೆಂಕಿ ಹಚ್ಚಿ ಹೋಗ್ತಾಳ. ಮಗ ಸೊಸಿ ಚಲೋ ಇದ್ದಿದ್ದು ನೋಡೋಕ್ಕಾಗಂಗಿಲ್ಲ ಪಾಪಲ್ಲ. ಅಲ್ಲ, ಹೆಣ್ಮಕ್ಳಿಗೆ ಎಲ್ಲಿದ್ರೂ ಸುಖ ಅಂತ ಸಿಗಂಗೇ ಇಲ್ಲ. ಎಲ್ಲಾರ ತಕ ಏನು ಅನ್ಸ್ಕೊಳಕ ಬೇಕು, ಏನು ಮಾಡಕ್ಕೆ ಬರಂಗಿಲ್ಲ. ಇನ್ನೂ ಅದಾರ ಇಂಥ ಜನ, ಅತ್ತಿನ್ಕಂದ್ರೆ ಸೊಸಿಗಾಗಂಗಿಲ್ಲ, ಸೊಸಿನ್ಕಂದ್ರೆ ಅತ್ತಿಗಾಗಂಗಿಲ್ಲ. ಒಂದೊಂದು ಕಡೆ ಹಿಂಗೈತಂದ್ರೆ ಅತ್ತಿ ಭಾಳ ಚಲೋ ಇರ್ತಾಳು, ಸೊಸಿನ ಚಲೋ ಇರಂಗಿಲ್ಲ. ಇನ್ನೊಂದು ಕಡೆ ಸೊಸಿ ಭಾಳ ಚಲೋ ಇರ್ತಾಳು, ಆದ್ರೆ ಅತ್ತಿ ಹಿಂತೆಗಂತ ಬೀಳ್ತಾಳೆ. ಏನು ಮಾಡಕ್ಕೆ ಬರಂಗಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಕಮೆಂಟ್ ಮಾಡಿರಿ. Thank you for watching.